ಆತ್ಮಹತ್ಯೆ ಮಾಡ್ಕೊಂತಾರೆ. ಈ ಮನೆಯಾಳ ಕಾಂಗ್ರೆಸ್ ಅವ್ರು ಹಂಗೆ ಹೇಳ್ತಾರೆ. ಇವತ್ತು ಕುಡಿಯೋ ನೀರು ಕರ್ನಾಟಕದಲ್ಲಿ ಸುಮಾರು 30 ಜನ ಸತ್ತಿದ್ದಾರೆ ಇದುವರೆಗೂ.
ನಾ ಕೈ ಎತ್ತು.
30 ಜನ ಕಲುಷಿತ ನೀರು ಕುಡಿದು ಕಾಲರ ಬಂದು 30 ಜನ ಸತ್ತಿದ್ದಾರೆ. ಕುಡಿಯೋ ನೀರು ಕೊಡಕ್ಕೆ ಯೋಗ್ಯತೆ ಇಲ್ಲ. ಸರ್ಕಾರ ಪಾಪರ್ ಆಗ್ಬಿಟ್ಟಿದೆ, ಹಣ ಇಲ್ಲ. ಕುಡಿಯೋ ನೀರು RDPR ಇಲಾಖೆಯಲ್ಲಿ ಕುಡಿಯೋ ನೀರಿಗೂ ದುಡ್ಡಿಲ್ಲ. ಇವತ್ತು ಡೆಂಗ್ಯೂ ಬಂದಿದೆ, ಮರಣಾಂತಿಕ ಕಾಯಿಲೆ ಡೆಂಗ್ಯೂ. ಅದು ಕೂಡ ನೂರಾರು ಜನ, ಇವತ್ತು 3-4 ಸಾವಿರ ಜನಕ್ಕೆ ಡೆಂಗ್ಯೂ ಬಂದಿದೆ. ಅದಕ್ಕೂ ಟ್ರೀಟ್ಮೆಂಟ್ ಕೊಡಕ್ಕೆ ಇವ್ರ ಹತ್ರ ಯೋಗ್ಯತೆ ಇಲ್ಲ. ಯಾರೋ ಹೇಳ್ತಾ ಇದ್ರು ಕೋಲಾರದಲ್ಲೂ ಬಂದಿದೆ ಅಂತ. ಇಡೀ ರಾಜ್ಯದಲ್ಲಿ ಮುಳಬಾಗ್ಲಲ್ಲೂ ಬಂದಿದೆ, ಇಡೀ ರಾಜ್ಯದಲ್ಲಿ. ಮೊನ್ನೆ ನಾನು ತುಮಕೂರ್ಗೆ ಹೋಗಿದ್ದೆ, 6 ಜನ ಸತ್ತೋಗಿದ್ದಾರೆ. 6 ಜನ ಸತ್ತೋಗಿ ನಾನು DC ಕೇಳಿದೆ, ಯಾಕಪ್ಪ ಅಂದ್ರೆ, ಇಲ್ಲ ಸರ್, ಒಬ್ಬನ ಕಿಡ್ನಿ ಇತ್ತು, ಒಬ್ಬನ ಲಿವರ್ ಇತ್ತು, ಒಬ್ಬನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ಒಬ್ಬನಿಗೆ ಲಂಗ್ಸ್ ಹೋಗಿತ್ತು ಅಂತ. ಇವ್ರ ಯೋಗ್ಯತೆಗೆ ಅಂದ್ರೆ 5 ಲಕ್ಷ ಕೊಡ್ಬೇಕಾಗುತ್ತೆ, 5 ಲಕ್ಷ ಕೊಡ್ಬೇಕಾಗುತ್ತೆ ಅಂತೇಳಿ ಈ ಸರ್ಕಾರ ಆ ಸಾವನ್ನು ಮುಚ್ಚಿಡುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಇಷ್ಟು ದುರುಳ ಸರ್ಕಾರ. ಯೋಚನೆ ಮಾಡಿ, ಮುಂದೆ ಬರುವಂತ ತಾಲೂಕು ಜಿಲ್ಲಾ ಪಂಚಾಯಿತಿಯಲ್ಲಿ ಇವರಿಗೆ ಸರಿಯಾಗಿ ಬುದ್ಧಿ ಕಲಿಸಿಲ್ಲ ಅಂದ್ರೆ ಇಡೀ ಕರ್ನಾಟಕವನ್ನೇ ಲೂಟಿ ಮಾಡಿ ಅಲ್ಲಿ ರಾಹುಲ್ ಗಾಂಧಿಗೆ ATM ಮಾಡ್ಬಿಡ್ತಾರೆ. ಲೂಟಿ ಮಾಡಿ ATM Rahul Gandhi. ಈ ಪರಿಸ್ಥಿತಿಯಲ್ಲಿ ಇವತ್ತು ಕರ್ನಾಟಕ ಇದೆ. ಅವ್ರಿಗೆ ಕಾಂಗ್ರೆಸ್ ಅವರಿಗೆ ಏನು ಬೇಕಾಗಿಲ್ಲ. MLAಗಳು ದುಡ್ಡು ಕೇಳಿದ್ರೆ MLAಗಳಿಗೆ ರೋಪ್ ಹಾಕ್ತಾರೆ. DK Shivakumar ಮಾನ ಮರ್ಯಾದೆ ಇಟ್ಕೊಂಡು ಮನೆಗಿರ್ಬೇಕು, ಆಚೆ ಬಂದು ಮಾತಾಡಂಗಿಲ್ಲ ಅಂತ ಯಾರಿಗೆ? ಕಾಂಗ್ರೆಸ್ MLAಗಳಿಗೆ.